ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Prathima Chandru. ನಾನಿವತ್ತು ನಿಮಗೆ ಬಿಸಿ ಬಿರಿಯಾನಿ ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿಯನ್ನು ತೆಗೆದಿಡ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈರುಳ್ಳಿ ಎಣ್ಣೆಗೆ ಹಾಕಿ, ಕಾದಿರೋ ಎಣ್ಣೆಗೆ ಫ್ರೈ ಮಾಡೋಕೆ ಹಾಕಿದ್ದೀನಿ. ಎಣ್ಣೆ ತುಂಬ ಇಟ್ಕೋಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ಯಾಕಂದರೆ ಬಾಣಲಿ ಸ್ವಲ್ಪ ದೊಡ್ಡದಿರಲಿ, ಇಲ್ಲಾಂದರೆ ಎಣ್ಣೆ ಕೆಳಗೆ ಬೀಳೋ ಸಾಧ್ಯತೆಯೂ ಇರುತ್ತೆ. ಏಕೆಂದರೆ ಈರುಳ್ಳಿ ಒಳಗೆ ನೀರಿನ ಅಂಶ ಭಾಳ ಇರೋದ್ರಿಂದ ಆ ಥರ ಆಗೋ ಚಾನ್ಸ್ ಇರುತ್ತೆ. ನೋಡಿ, ಈ ಥರ ಗ್ಯಾಸು ಸ್ಲೋ ಇಟ್ಕೊಂಡು ಈ ಥರ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀನಿ, ತೆಗೆದಿಟ್ಟಿದ್ದೀನಿ. ಮತ್ತು ಈಗ ಟೊಮೊಟೊನು ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗುತ್ತೆ ಫ್ರೆಂಡ್. ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೂ ಚಿಕನ್ ಬಿರಿಯಾನಿ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ನಮ್ಮ ಮನೆಯವ್ರು ಹೇಳ್ಕೊಟ್ಟ ಮೇಲೆ ಕಲ್ತಿರೋದು. ಇದು ನಮ್ಮ ಮನೆಯವ್ರು ಮಾಡುವಂಥ ವಿಧಾನ. ಈಗ ಶುಂಠಿ ಬೆಳ್ಳುಳ್ಳಿ ಸತೆ ಇದೇ ಥರ ಫ್ರೈ ಮಾಡಿ ಎತ್ತಿಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗ ಹಸಿ ಅಂಶ ಎಲ್ಲ ಹೋಗುತ್ತೆ ಅದರಲ್ಲಿ. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಈ ಥರ ಮತ್ತೆ ಅದನ್ನು ಫ್ರೈ ಮಾಡಬೇಕು. ನಾನು ಪುದೀನ ಇರಲಿಲ್ಲ, ಹಂಗಾಗಿ ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಚಕ್ಕೆ, ಲವಂಗ, ಏಲಕ್ಕಿನೂ ಸಹ ಇದೇ ಥರ ಸ್ಲೋ ಇಟ್ಕೊಂಡು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಬೇಗ ಸಿಗುತ್ತೆ. ನೋಡಿ, ಫ್ರೈ ಮಾಡಿ. ಓಕೆ, ಆಯಿತಾ? ಈಗ ನೋಡಿ, ಇಷ್ಟು ಫ್ರೈ ಮಾಡಿ ಇಟ್ಟಿದ್ದೀನಿ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊತಾ ಇದ್ದೀನಿ. ಇಷ್ಟೇ, ಮತ್ತಿನ್ನೇನಿಲ್ಲ. ಇದನ್ನು ಚೆನ್ನಾಗಿ ರುಬ್ಕೊಂಡು ಅದು ಫುಲ್ಲು ನುಣ್ಣಗೆ ರುಬ್ಕೋಬೇಕು, ಫುಲ್ಲು ಚೆನ್ನಾಗಿ ಪೇಸ್ಟ್ ಆಗಬೇಕು, ಆವಾಗ ಚೆನ್ನಾಗಾಗತ್ತೆ. ನೋಡಿ, ಇಲ್ಲ ಹಾಕಿ ರುಬ್ತಾಯಿದ್ದೀನಿ. ಆಯಿತು, ಇದೀಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ತುಂಬ ಅಂದರೆ ತುಂಬ ನೈಸ್ ಬರಲಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ತೋರಿಸ್ತಾ ಇದ್ದೀನಲ್ಲ, ಈ ಥರ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಅಲ್ವಾ, ಇಷ್ಟು ನೈಸ್ ಬರಬೇಕು. ಇನ್ನೊಂದು ಕಡೆ ನಿಮಗೆ ಎಷ್ಟು ಬಿರಿಯಾನಿ ಬೇಕು ಅಂತ ಇರುತ್ತೋ ಅಷ್ಟು ಅಕ್ಕಿ ಹಾಕಿ ತೊಳೆದ್ಬಿಟ್ಟು ಅದಕ್ಕೆ ಲವಂಗ ಹಾಕಿ, ಸ್ವಲ್ಪ ಪಲಾವ್ ಎಲೆ ಇದ್ದರೆ ಪಲಾವ್ ಎಲೆ ಹಾಕಿ, ನಾ ಹಾಕಿಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಉಪ್ಪು ಹಾಕಿ ಕುಕ್ಕರ್ ಇಟ್ಟಿದ್ದೀನಿ ಒಲೆ ಮೇಲೆ. ಇನ್ನೊಂದು ಕಡೆ ಕಬಾಬ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾರದ ಪುಡಿ, ಉಪ್ಪು, ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ, ಸ ಒಂದು ಪಾಕೆಟ್ ಕಬಾಬ್ ಪೌಡರ್ ಹಾಕ್ತಾಯಿದ್ದೀನಿ. ಕಾಲು ಹಂಗೆ ಸಾಂಬಾರಿಗೆ ಹಾಕಿ ತಿನ್ನೋಕ್ಕಿಂತ ಈ ಥರ ಕಬಾಬ್ ಮಾಡ್ಕೊಂಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಕಲಸಿ ಒಂದು ಹತ್ರ ಇಟ್ಕೊತೀನಿ. ಇನ್ನೊಂದು ಕಡೆ ಅನ್ನ ವಿಶಾಲಾಗಿದೆ, ಓಪನ್ ಮಾಡಿಕೊಂಡು ಒಂದು ಸ್ವಲ್ಪ ಆರಕ್ಕೆ ಇಡ್ತೀನಿ. ನೋಡಿ, ಈ ಥರ ತೋರಿಸ್ತಾ ಇದ್ದೀನಲ್ಲ, ಈ ಥರ ಉದ್ದುದ್ರಾಗಬೇಕನ್ನ, ತುಂಬಾ ಚೆನ್ನಾಗಾಗತ್ತೆ. ನಾನು ಆರಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ಒಂದು ಪಾತ್ರೆನ ಒಲೆ ಮೇಲೆ ಇಟ್ಟಿದ್ದೀನಿ. ಯಾವುದ್ರಲ್ಲಿ ಬಿರಿಯಾನಿ ಮಾಡ್ತೀರಾ ಆ ಪಾತ್ರೆಯಲ್ಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಈರುಳ್ಳಿ ಹಂಗೆ ಫ್ರೈಗೆ ಹಂಗೆ ಸ್ವಲ್ಪ ಒಗ್ಗರಣೆಗೆ ಹಾಕಿದ್ದೀನಿ ಅಷ್ಟೇ.
ಚಿಕನ್ ಹಾಕಿ ಈಗ ಫ್ರೈ ಮಾಡ್ತೀನಿ. ನಾವು ನಾನು ನಮ್ಮ ಮನೆಯವ್ರು ಇಬ್ಬರೇ ಇರೋದ್ರಿಂದ ನನ್ನ ಮಕ್ಳಿಗೆ ಸಪ್ರೇಟ್ ಮಾಡಬೇಕು, ಅವ್ರು ಖಾರ ತಿನ್ನಲ್ಲ. ಹಾಗಾಗಿ ಇಬ್ಬರಿಗೆ ಅಂತ ಸ್ವಲ್ಪ ಚಿಕನ್ ತಂದು ಬಿರಿಯಾನಿ ಮಾಡ್ತಾ ಇರೋದು ಇದು. ಸ್ವಲ್ಪ ಕೈ ನಡಕ್ತಾ ಇದೆ, ಕೈಯಲ್ಲಿ ಹಿಡ್ಕೊಂಡು ಮಾಡ್ತಾ ಇರೋದ್ರಿಂದ ತಪ್ಪು ತಿಳ್ಕೊಬೇಡಿ. ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಲೆ ಚಿಕನ್ನ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ. ನೀವೊಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ನೋಡಿ ಈಗ ಸ್ವಲ್ಪ ಒಂದು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ತೀನಿ. ಅದರ ನೆಕ್ಸ್ಟ್ ಖಾರದ ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಓಕೆನಾ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದೇ ಥರ ಎಣ್ಣೆಲೇ ಫ್ರೈ ಮಾಡಬೇಕು. ಇದಕ್ಕೆ ಈಗ ಆವಾಗಲೇ ರುಬ್ಬಿಟ್ಟಿರುವಂಥ ಮಿಶ್ರಣನ ಸಹ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಫ್ರ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ತುಂಬಾ ಚೆನ್ನಾಗಾಗುತ್ತೆ. ನೋಡಿ ನೀವು ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿದೆಯೋ ಇಲ್ಲ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನನಗೂ ಗೊತ್ತಾಗಬೇಕಲ್ವ ನಾನು ಮಾಡಿರೋ ಅಡುಗೆ ಹೇಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದಕ್ಕೆ ಸ್ವಲ್ಪ ಗೂರಾದ್ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ ಇಲ್ಲಿ. ಮೊಸರು ಎದಕ್ಕೆ ಅಂದರೆ ಚಿಕನು ಒಡಿಬಾರ್ದು ಅನ್ನೋದಕ್ಕಷ್ಟೇ ಚಿ ಮೊಸರನ್ನ ಹಾಕೋದು. ಇಲ್ಲಿ ನೋಡಿ ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು ಇದನ್ನು ಎತ್ತಿಟ್ಕೋಬೇಕು. ಅದು ಮುಂದೆ ಹೇಳ್ತೀನಿ ಇದಕ್ಕೆ ಅಂತ. ನೋಡಿ ಈ ಥರ ಆಗಿದೆ. ಈ ಥರ ಎಲ್ಲ ಚಿಕನೆಲ್ಲ ಚೆನ್ನಾಗಿ ಬೆಂದಿದೆ. ಒಂದು ಬೌಲಿಗೆ ನಾವು ಮಾಡಿಟ್ಟಿರುವಂಥ ಗ್ರೇವಿನ ಎತ್ತಿಟ್ಕೋಬೇಕು. ಈಗ ಸ್ವಲ್ಪ ತಳದಲ್ಲಷ್ಟೇ ಸ್ವಲ್ಪ ಬಿಟ್ಕೊಂಡು ನೋಡಿ ಈ ಥರ ಎತ್ತಿಟ್ಕೊಂಡು ರೈಸ್ ಆರಕ್ಕೆ ಇಟ್ಟಿದ್ವಲ್ಲ ಆ ರೈಸ್ನ ಆರಿರಬೇಕು, ತಣ್ಣಗಿದ್ರೆ ಚೆನ್ನಾಗಾಗತ್ತೆ. ಸ್ಲೋ ಇಟ್ಕೋಬೇಕು, ಗ್ಯಾಸ್ ಸ್ಲೋ ಮಾಡಿ ಇಟ್ಕೊಂಡು ಈ ಥರ ರೈಸ್ ಸ್ವಲ್ಪ ಹರಡ್ಕೊಂಡು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹೆಚ್ಚಿಟ್ಕೊಂಡಿರೋದನ್ನು ಈರುಳ್ಳಿ ಫ್ರೈ ಮಾಡಿರ್ತೀವಲ್ಲ ಅದು ಮಿಕ್ಸ್ ಸ್ವಲ್ಪ ಉದುರಿಸಿ ಡೆಕೋರೇಷನ್ ಮಾಡ್ದಂಗೆ ಮಾಡಿ ಅದ್ರ ಮೇಲೆ ಮತ್ತೆ ಸ್ವಲ್ಪ ಗ್ರೇವಿ ಹಾಕಬೇಕು. ಗ್ರೇವಿ ಹಾಕಿದ್ಮೇಲೆ ಮತ್ತೆ ಸ್ವಲ್ಪ ರೈಸ್ ಹಾಕಬೇಕು. ಮತ್ತು ಸ್ವಲ್ಪ ರೈಸ್ ಹಾಕಿದ್ಮೇಲೆ ಮತ್ತೆ ಇದೇ ಥರ ಉಳಿದಿರೋ ಗ್ರೇವಿ ಎಲ್ಲ ಹಾಕಿ ಮತ್ತೆ ಇದೇ ಥರ ಡೆಕೋರೇಷನ್ ಮಾಡಬೇಕು. ತೆಗೆದಿಟ್ಟಿರೋ ಸೊಪ್ಪು, ಈರುಳ್ಳಿ, ಪುದೀನ, ಓಕೆನಾ. ಅದರ ಹಾಕಿ ಅದನ್ನು ಮುಚ್ಚಿ ಅದ್ರ ಕಟ್ಟಬೇಕಲ್ಲ, ಹಂಗಾಗಿ ಇಡಬೇಕು.
ಅದ್ರ ಮೇಲೆ ವೆಯ್ಟ್ ಇರುವಂಥದ್ದು ದಮ್
ಗ್ಯಾಸ್ನ ಸ್ಲೋ ಸ್ಪೀಡಲ್ಲಿ ಇಟ್ಕೋಬೇಕು. ಇಲ್ಲಿ ನೋಡಿ ಕಬಾಬ್ ಕರಿಯಾಗಿ ರೆಡಿ ಮಾಡಿದ್ದೀನಿ ಆಲ್ರೆಡಿ. ಅದೊಂದು ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಿಲ್ಲ, ಫೋನ್ ಬಂದ್ರಿಂದ. ನೋಡಿ ಈ ಥರ ಕಾಲು ಸತೆ ಫ್ರೈ ಮಾಡ್ತಾಯಿದ್ದೀನಿ. ಕಾಲಂತೂ ತುಂಬಾ ಚೆನ್ನಾಗುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಥರ ಆಗಿದೆ.
ಚಿಕನ್ನಿಗೆ ಮೊದಲು ಉಪ್ಪು ಖಾರ ಅಲ್ವಾ?
ಸ್ವಲ್ಪ ಉಳಿದಿರೋವಂಥ ಗ್ರೇವಿಗೆ ಸ್ವಲ್ಪ ಇದು ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಒಗ್ಗರಣೆ ಹಾಕ್ಕೊಂಡು ಹಂಗೆ ಕಲಸಿ ಒಗ್ಗರಣೆ ಬಿಟ್ಟಿದ್ದೇನೆ. ನಿಜವಾಗ್ಲೂ ತುಂಬಾ ಚೆನ್ನಾಗುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತಂದು. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಪ್ಲೀಸ್ ಪ್ಲೀಸ್ my ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you my YouTube family. Bye.